ನಮಸ್ಕಾರ ಸ್ನೇಹಿತರ, ನಿಮ್ಮ ಮನೆಗೆ ಈ ಸ್ಟಿಕರ್ ಅಂಟಿಸಿದರೆ ಈ ಯೋಜನೆಗಳು, ಈ ಸೌಲಭ್ಯಗಳು ನಿಮಗೆ ಸಿಗಬಹುದು. ಆದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂತಹ ಸಾಧ್ಯತೆ ಇದೆ. ಸೊ ಹಾಗಾದ್ರೆ ಯಾವ ಕಾರಣಕ್ಕಾಗಿ ಈ ರೇಷನ್ ಕಾರ್ಡ್ಗಳು ರದ್ದು ಆಗುತ್ತೆ? ಸ್ಟಿಕರ್ ಅಂಟಿಸಿದ್ರೆ ಅವರಿಗೆ ರೇಷನ್ ಕಾರ್ಡ್ ಯಾಕೆ ರದ್ದು ಮಾಡ್ತಾರೆ? ಸೌಲಭ್ಯಗಳು ಸಿಗಬೇಕು ಹೊರತು ರೇಷನ್ ಕಾರ್ಡ್ ರದ್ದು ಮಾಡೋದು ಯಾಕೆ? ಅದೇ ರೀತಿಯಾಗಿ ನಿಮ್ಮ ಹತ್ರ Aadhaar card, voter I D, ration card ಇದ್ದಿದ್ದೆ ಆದ್ರೆ, ಅದು ಬಿ ಪಿ ಎಲ್ ಆಗಿರ್ಲಿ, ಎ ಪಿ ಎಲ್ ಆಗಿರ್ಲಿ, ಈ ರೇಷನ್ ಕಾರ್ಡ್ಗಳು ಇದ್ದಿದ್ದೆ ಆದ್ರೆ ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಅವರು ತೆಗೆದುಕೊಳ್ತಾರೆ. ಯಾಕೆ ತೆಗೆದುಕೊಳ್ತಾರೆ, ಏನಿದು ವಿಷಯ? ಈಗಾಗಲೇ ನೀವು ಸ್ಟಿಕರ್ ಬಗ್ಗೆ, ಅದು ಇದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿರ್ಬೋದು. ಆದ್ರೆ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಕ್ಲಿಯರ್ ಆಗಿ ಬಿಡಿಸಿ ಹೇಳುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ನೀವು ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಈ ಸ್ಟಿಕರ್ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನ ತಿಳಿಯೋಣ. ನೀವು ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರ, ಈ ಸ್ಟಿಕರ್ನ ಹಾವಳಿ ಅಂತೂ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಸಂಚಲನ ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಎಲ್ಲರ ಮನೆಯ ಬಾಗಿಲ ಮೇಲೆ ಅಥವಾ ಗೇಟ್ಗಳ ಮೇಲೆ ಅಥವಾ ಗೋಡೆಗಳ ಮೇಲೆ ಈ ಸ್ಟಿಕರ್ ಅನ್ನ ಅಂಟಿಸಲಾಗ್ತಾ ಇದೆ. ಯಾಕೆ ಈ ರೀತಿ ಸ್ಟಿಕರ್ ಗಳನ್ನ ಅಂಟಿಸಲಾಗ್ತಾ ಇದೆ? ಈ ಸ್ಟಿಕರ್ ನಿಂದ ಆಗೋದು ಉಪಯೋಗ ಆದ್ರೂ ಏನು, ಸರ್ಕಾರಕ್ಕಾಗೋದು ಉಪಯೋಗ ಆದ್ರೂ ಏನು, ನಮಗಾಗೋದೇನು, ಸಾರ್ವಜನಿಕವಾಗಿ ಆಗೋದೇನು, ಪ್ರತಿಯೊಂದು ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಆರ್ಟಿಕಲ್ ಕೂಡ ಇದ್ರ ಬಗ್ಗೆ ಇದೆ, ಅದನ್ನ ನಾನು ತಿಳಿಸ್ತಾ ನಿಮಗೆ ರೇಷನ್ ಕಾರ್ಡ್ ಕೂಡ ರದ್ದಾಗುವಂತದ್ದು ಅಂತ ನಾನು ಹೇಳಿದ್ದೆ. ಯಾಕೆ, ಯಾವ ಕಾರಣಕ್ಕಾಗಿ, ಅದನ್ನೆಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ಇಲ್ಲಿ ಕರ್ನಾಟಕ ರಾಜ್ಯದ ಹಿಂದುಳಿದ ಆಯೋಗಗಳಿಂದ ರಾಜ್ಯದ ಎಲ್ಲ ಸಾರ್ವಜನಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕೈಗೊಳ್ಳಲಾಗುತ್ತಿದೆ. ಹೌದು, ರಾಜ್ಯದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಆಯೋಗಗಳಿಂದ ರಾಜ್ಯದ ಎಲ್ಲ ಸಾರ್ವಜನಿಕರಿಗೆ ಆ ಈ ಒಂದು ಸಮೀಕ್ಷೆಯನ್ನ ಮಾಡೋರಿದ್ದಾರಂತೆ. ಸಮೀಕ್ಷೆ ಅಂದ್ರೆ ನಿಮಗೆ ಗಣತಿ ಆಗಿರ್ಲಿ, ಸರ್ವೆ ಆಗಿರ್ಲಿ, ಈ ರೀತಿ ನಡೆಯುತ್ತೆ. ಇನ್ನು E H I D number generate ಮಾಡಿ ಸ್ಟಿಕರ್ ಅನ್ನ ಅಂಟಿಸುವ ಕಾರ್ಯ ನಡೀತಾ ಇದೆ ಅಂತೆ. ಸೊ ಇದ್ರ ಬಗ್ಗೆ ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ ಅನ್ನುವುದರ ಬಗ್ಗೆ ತಿಳಿಸ್ಕೊಟ್ಟಿರ್ಲಿಲ್ಲ. ಹಾಗಾದ್ರೆ ಅದ್ರ ಬಗ್ಗೆನೂ ಕೂಡ ನಾವು ಮುಂದೆ ಹೋಗ್ತಾ ತಿಳಿಯೋಣ. ಈ ಸ್ಟಿಕರ್ ಅಂಟಿಸಿದ ನಂತರ ಗಣತಿಯ ಕಾರ್ಯ ಅಥವಾ ಸರ್ವೆಯ ಕಾರ್ಯ ಸೆಪ್ಟೆಂಬರ್ ಇಪ್ಪತ್ತ್ ಎರಡರಿಂದ ಇನ್ನೇನು ಎರಡು ಮೂರು ದಿನಗಳಲ್ಲಿ ಪ್ರಾರಂಭವಾಗುತ್ತೆ. ಅಕ್ಟೋಬರ್ ಏಳರವರೆಗೂ ಕೂಡ ನಡೆಯಲಿದೆ ಅನ್ನುವಂತಹ ನಿರೀಕ್ಷೆ ಇದೆ ಅಂತೆ. ಅಕ್ಟೋಬರ್ ಏಳರವರೆಗೂ ಮುಗಿಲಿಲ್ಲ ಅಂದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ಸಮೀಕ್ಷೆ ನಡೆಯುತ್ತೆ. ಸೊ ಹಾಗಾದ್ರೆ ಆ ನಿಮ್ಮ ಹತ್ರ ಆಧಾರ್ ಕಾರ್ಡು, ಪಡಿತರ ಚೀಟಿ ಅಂದ್ರೆ ration card, voter I D ಇವುಗಳನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕು. ಅವರ ಬಂದ ತಕ್ಷಣ ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ತಾರೆ, ಸಮೀಕ್ಷೆಯನ್ನ ಮಾಡ್ತಾರೆ. ಇಲ್ಲೇ ಇದೆ ಪಾಯಿಂಟ್, ನಾನು ಹೇಳ್ತೀನಿ. ಇನ್ನು ಸರ್ಕಾರ ಈ ಸಮೀಕ್ಷೆ ಯಾಕೆ ಮಾಡ್ತಾ ಇದೆ, ಅಂತಹದ್ದೇನು ಇದು ಅಂತ ನಾವು ನೋಡೋದಾದ್ರೆ, ಜನರ ಜಾತಿ, ಧರ್ಮ, ಶಿಕ್ಷಣ, ಮನೆಯಲ್ಲಿರ್ತಕ್ಕಂತಹ ಸದಸ್ಯರ ಶಿಕ್ಷಣ, ಉದ್ಯೋಗ, ಅಂದ್ರೆ ನೀವು ಗೌರ್ಮೆಂಟ್ ನೌಕರಸ್ಥರಿದ್ದೀರಾ ಅಥವಾ ಏನು ಖಾಸಗಿ ನೌಕರಸ್ಥರಿದೆಯಾ, ವ್ಯವಹಾರ ಮಾಡ್ತೀರಾ ಅಥವಾ ವ್ಯಾಪಾರ ಮಾಡ್ತೀರಾ ಅಥವಾ ಮತ್ತೊಬ್ಬರ ಕೈಯಲ್ಲಿ ಆಳಾಗಿ ದುಡಿತೀರಾ, ಇದನ್ನೆಲ್ಲವೂ ಕೂಡ ಸಮೀಕ್ಷೆ ಮಾಡುತ್ತೆ. ಇನ್ನು ಬಡತನ ಮುಂತಾದ ಮಾಹಿತಿಗಳನ್ನ ಸಂಗ್ರಹಿಸುತ್ತೆ. ಸಮಾಜದಲ್ಲಿ ಜನರ ಪರಿಸ್ಥಿತಿಯನ್ನ ತಿಳ್ಕೊಳ್ಳುತ್ತೆ ಸರ್ಕಾರ. ತಿಳ್ಕೊಂಡು ಸಾಮಾಜಿಕ ಅಭಿವೃದ್ಧಿ ಮತ್ತು ಬಡತನ ನಿರ್ಮೂಲನೆಯ ಕಾರ್ಯವನ್ನ ಮಾಡಲಿದೆ ಅಂತೆ. ಹೌದು, ಸಾಮಾಜಿಕವಾಗಿ ಯಾವ ಏರಿಯಾದಲ್ಲಿ ಡೆವಲಪ್ಮೆಂಟ್ ಆಗಿದೆ, ಯಾವ ಏರಿಯಾದಲ್ಲಿ ಡೆವಲಪ್ಮೆಂಟ್ಸ್ ಆಗಿಲ್ಲ, ಅಂತಹ ಏರಿಯಾಗಳಲ್ಲಿ ಡೆವಲಪ್ಮೆಂಟ್ ಮಾಡುವಂತಹ ಕಾರ್ಯಗಳನ್ನ ಮಾಡುತ್ತೆ. ಇನ್ನು ಬಡತನ ರೇಖೆಗಿಂತ ಕೆಳಗಡೆ ಇದ್ದಂತವರು ಕೂಡ ಪಡಿತರ ಚೀಟಿಯ ಮುಖಾಂತರ ಗುರುತು ಹಿಡಿಯುವಂತಹ ಕೆಲಸ ಮಾಡುತ್ತೆ. ಮನೆ ಮನೆಗೆ ಹೋಗುತ್ತೆ, ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ತಾರೆ, ಅದನ್ನ ಸಮೀಕ್ಷೆ ಮಾಡ್ತಾರೆ. ಇಲ್ಲೇ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂತದ್ದು ಯಾಕೆ ಅಂದ್ರೆ, ಬಹಳಷ್ಟು ಮಹಿಳೆಯರು, ಅದರಲ್ಲಿ ಹಿರಿಯ ಮಹಿಳೆಯರು, ಆ ಮುಖ್ಯಸ್ಥರಂತ ನಾವು ಕರಿಬಹುದು, ಅವರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು, ರೇಷನ್ ಕಾರ್ಡ್ ನ ಮುಖಾಂತರ ಅಕ್ಕಿ, ಇನ್ನು ಬೇರೆ ಬೇರೆ ಸ್ಕೀಮ್ಸ್ ಗಳನ್ನ, ಪಿಂಚಣಿಯನ್ನ, ಇಂತಹ ಸಾಕಷ್ಟು ಯೋಜನೆಗಳನ್ನ ಪಡಿತಾ ಇದ್ದಾರೆ. ನೀವು ಒಂದು ವೇಳೆ ಆ ಹೆಸರಿನಲ್ಲಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಮತ್ತೊಬ್ಬ ಹೆಣ್ಣು ಮಕ್ಕಳ, ಅಂದ್ರೆ ಸೊಸೆ ಆಗಿರ್ಲಿ, ಮಗಳಾಗಿರ್ಲಿ, ಇನ್ಯಾರೋ ಹೆಣ್ಮಕ್ಳ ಹೆಸರನ್ನ ಸೇರ್ಪಡೆ ಮಾಡ್ಕೊಂಡು ನೀವು ಆ ಒಂದು ದುಡ್ಡುಗಳನ್ನಾಗಿರ್ಲಿ ಅಥವಾ ಯೋಜನೆಗಳನ್ನ ಪಡ್ಕೊಳ್ಬಹುದು. ಆದ್ರೆ ಇಂತಹದ್ದು ಅಂದ್ರೆ ತೀರಿ ಹೋಗಿದ್ರು ಸಹಿತ ನೀವು ಇನ್ನೂ ಕೂಡ ಪಡ್ಕೊಳ್ತಾ ಇದ್ರಿ ಅಂದ್ರೆ ಅದು ಸರ್ಕಾರದ ವಿರುದ್ಧ. ಇದು ಕೂಡ ಅವರಿಗೆ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ನಿಮ್ಮ ರೇಷನ್ ಕಾರ್ಡ್ ತೆಗೆದುಕೊಂಡ್ರೆ ಯಾರ್ಯಾರು ಇದರ ಸದಸ್ಯರು, ಅವ್ರದ್ದು ಆಧಾರ್ ಕಾರ್ಡ್ ಕೊಡಿ, ಆಧಾರ್ ಕಾರ್ಡ್ ಚೆಕ್ ಮಾಡ್ತಾರೆ, ತೀರಿ ಹೋಗಿದಾರೆ ಇಲ್ವಾ ಗೊತ್ತಾಗತ್ತೆ. ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರು ಎಲ್ಲರನ್ನು ಕೂಡ ನೋಡ್ತಾರೆ, ಯಾರಿದ್ದಾರೆ ಯಾರಿಲ್ವಾ ಎಲ್ಲವೂ ಕೂಡ ಗೊತ್ತಿಡಿತಾರೆ. ಅಲ್ಲಿ ಇರ್ಲಿಲ್ಲ ಅಂದ್ರೆ ಅವ್ರು ತೀರಿ ಹೋಗಿರುವಂತದ್ದು ಗೊತ್ತಾಗಿದ್ದೆ ಆದ್ರೆ ಆ ರೇಷನ್ ಕಾರ್ಡ್ ದಿಢೀರನ್ನೇ ರದ್ದು ಮಾಡ್ತಾರೆ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಬಹಳಷ್ಟು ಕುಟುಂಬಗಳಲ್ಲಿ ಅದರಲ್ಲಿ ಒಂದೇ ಮನೆಯಲ್ಲಿ ಇದ್ಕೊಂಡು ಸುಮಾರು ಮೂರು ರೇಷನ್ ಕಾರ್ಡ್ಗಳನ್ನ ಹೊಂದಿದಂತವರು ಬಹಳಷ್ಟು ಇದ್ದಾರೆ. ಈಗ ಎಕ್ಸಾಂಪಲ್ ಹೇಳ್ತೀನಿ, ಒಬ್ಬ ಹಿರಿಯ ವ್ಯಕ್ತಿ ಇರ್ತಾರೆ, ಅವ್ರಿಗಿಬ್ಬರು ಮಕ್ಕಳು ಇರ್ತಾರೆ, ಅಣ್ಣ ತಮ್ಮಂದಿರು, ಇಬ್ರದು ಕೂಡ ಮದುವೆ ಆಗಿರುತ್ತೆ, ಇಬ್ರದು ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡ್ಕೊಳ್ತಾರೆ, ಹಿರಿಯರ್ದು ಬೇರೆ ರೇಷನ್ ಕಾರ್ಡ್ ಇರುತ್ತೆ, ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಒಂದೇ ಮನೆಯಲ್ಲಿ ವಾಸವಾಗಿದ್ರೆ ಮೂರು ಜನರದು ಆರು ಸಾವಿರ ಪ್ರತಿ ತಿಂಗಳು ಗೃಹಲಕ್ಷ್ಮಿ ದುಡ್ಡು ಬರುತ್ತೆ. ಹೀಗೆ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡೆರಡು ಮೂರ್ ಮೂರು ರೇಷನ್ ಕಾರ್ಡ್ಗಳನ್ನ ನೀವು ಮಾಡಿಸ್ಕೊಂಡಿದ್ರೆ ಅದು ತಪ್ಪು. ಒಂದೇ ರೇಷನ್ ಕಾರ್ಡ್ ನಲ್ಲಿ ನೀವು ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು ಅಂತ ತಿಳಿಸಲಾಗಿದೆ. ಸರ್ಕಾರ ಈ ಹಿಂದೆನೆ ತಿಳಿಸಿದ್ದಾರೆ. ಆದ್ರೆ ಯಾರ್ಯಾರು ರದ್ದು ಮಾಡ್ಕೊಂಡು ಒಂದೇ ರೇಷನ್ ಕಾರ್ಡ್ ನಲ್ಲಿ ಯಾರ ಹೆಸರು ಸೇರ್ಪಡೆ ಮಾಡ್ಕೊಂಡಿದ್ರಿ ಅದಕ್ಕೇನ್ ಅಡ್ಡಿ ಇಲ್ಲ. ಆದ್ರೆ ಬೇರೆ ಬೇರೆ ರೇಷನ್ ಕಾರ್ಡ್ ಅನ್ನ ನೀವು ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡು ಖಂಡಿತವಾಗ್ಲೂ ರದ್ದಾಗತ್ತೆ. ಈ ಇನ್ಫಾರ್ಮೇಶನ್ ಕೂಡ ಸರ್ಕಾರಕ್ಕೆ, ಆಹಾರ ಇಲಾಖೆಗೆ ಹೋಗತ್ತೆ. ಹೌದು, ಬಹಳ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾ ಇದೆ ಆಹಾರ ಇಲಾಖೆ. ಅದಕ್ಕೆ ಫ್ರೀ ಹ್ಯಾಂಡ್ ಅನ್ನ ಯಾರು ಅರ್ಹ ಅನರ್ಹರಿದ್ದಾರೆ, ಯಾರು ಒಂದೇ ಮನೆಯಲ್ಲಿ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದಾರೆ ಅವರೆಲ್ಲರದು ಕೂಡ ರದ್ದು ಮಾಡಿಬಿಡಿ ಅಂತ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಅಕ್ಕಿಯನ್ನ ಯಾರ್ಯಾರು ಮಾರಾಟ ಮಾಡ್ಕೊಳ್ತಾ ಇದ್ದಾರೆ ಅಂತಹ ರೇಷನ್ ಕಾರ್ಡ್ಗಳನ್ನು ಕೂಡ ಅರ್ಹತೆ ಹೊಂದಿದ್ರು ಸಹಿತ ರದ್ದು ಮಾಡಿ ಅಂತ ಇಲ್ಲಿ ಆ ಸರ್ಕಾರ ತಿಳಿಸ್ತಾ ಇದೆ. ಅದೇ ರೀತಿಯಾಗಿ ಸಿಎಂ ಅವರೇ ಸ್ವತಃ ಆಹಾರ ಇಲಾಖೆ ಇಲ್ಲಿ ಆರ್ಡರ್ ಕೊಟ್ಟಿರ್ತಕ್ಕಂಥದ್ದು.
ಇನ್ನು ಇದರ ಬಗ್ಗೆ ನಿಮಗೆ ತಿಳಿದಿದೆ ಅಂತ ಅನ್ಕೊಳ್ತೀನಿ. ಈ ಒಂದು ಆ, ಅಂದ್ರೆ ರೂಲ್ಸ್ ಅನ್ನ ಇಟ್ಕೊಂಡು ನಿಮ್ಮ ರೇಷನ್ ಕಾರ್ಡ್ ರದ್ದು ಆಗ್ತಾ ಇದೆ ಒಂದು. ಅದೇ ರೀತಿಯಾಗಿ ಆ, ಯಾರ್ಯಾರು ಈಗ ಆ, ನಿಮಗೆ ಸಮೀಕ್ಷೆಗೆ ಬರ್ತಾ ಇದ್ದಾರೆ ನೋಡಿ, ನಿಮ್ಮ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನ ನೀವು ಹೊಂದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂತದ್ದು. ಅಥವಾ ನಿಮ್ಮ ಮನೆಯಲ್ಲಿ ಯಾರಾದ್ರೂ ತೀರಿ ಹೋಗಿದ್ರೆ ಅವರ ಹೆಸರಲ್ಲಿ ಇನ್ನೂ ಕೂಡ ನೀವು ಅಕ್ಕಿ ಪಡೆಯೋದಾಗಿರ್ಲಿ, ಬರೀ ಮುಖ್ಯಸ್ಥೆ ಅಷ್ಟೇ ಅಲ್ಲ, ಮನೆಯ ಸದಸ್ಯರ ಹೆಸರಲ್ಲೂ ಕೂಡ ಅಕ್ಕಿ ಪಡಿತಾ ಇದ್ರಿ. ಈಗ ಹತ್ತತ್ತು ಕೆಜಿ ಕೇಂದ್ರದಿಂದ ಐದು ಕೆಜಿ, ರಾಜ್ಯದಿಂದ ಐದು ಕೆಜಿ, ಹತ್ತು ಕೆಜಿ ಅಕ್ಕಿಯನ್ನ ಪಡ್ಕೊಳ್ತಾ ಇದ್ರಿ. ಈ ರೀತಿ ಮಾಡ್ತಾ ಇದ್ರು ಸಹಿತ ಅವರ ಹೆಸರನ್ನ ತೆಗೆದಾಕಿ, ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ನೀವು ಸಮೀಕ್ಷೆಗೆ ಬಂದ್ರೆ ವೋಟರ್ I D ready ಇಟ್ಕೊಳ್ಳಿ, ಒಂದು ರೇಷನ್ ಕಾರ್ಡ್ ರೆಡಿ ಇಟ್ಕೊಳ್ಳಿ ಮತ್ತು ಆಧಾರ್ ಕಾರ್ಡ್ ಅನ್ನ ರೆಡಿ ಇಟ್ಕೊಳ್ಳಿ. ಇದನ್ನ ಬಿಟ್ಟು ಮತ್ತೇನೇ ಡಾಕ್ಯುಮೆಂಟ್ಸ್ ಕೇಳಿದ್ರು ಸಹಿತ ಅದನ್ನು ಕೂಡ ರೆಡಿ ಇಟ್ಕೊಳ್ಬೇಕಾಗತ್ತೆ. ರೆಡಿ ಇಟ್ಕೊಂಡು ಅವರಿಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತಾರೆ. ಅಲ್ಲಿ ನಿಮಗೆ ಆ ಈ ಒಂದು ಆ ಸೌಲಭ್ಯಗಳನ್ನ ಅಂದ್ರೆ ಹೊಸ ಹೊಸ ಸೌಲಭ್ಯಗಳನ್ನ ತರಬಹುದು ಇದರ ಆಧಾರದ ಮೇಲೆ, ಅಥವಾ ನಿಮ್ಮ ಏರಿಯಾ ಡೆವಲಪ್ಮೆಂಟ್ ಆಗ್ಬೋದು, ಈ ರೀತಿ ಇರುತ್ತೆ. ಮನೆ ಕಟ್ಟಿಸಿಕೊಡುವಂತಹ ಕೆಲಸ ಮಾಡ್ಬೋದು ಬಡ ಜನರಿಗೆ, ಈ ರೀತಿ ಎಲ್ಲವೂ ಕೂಡ ಇರುತ್ತೆ. ಅದನ್ನ ನಿಮಗೆ ಕೊಡುವಂತಹ ಕೆಲಸ ಇನ್ ಮುಂದೆ ಸರ್ಕಾರ ಮಾಡತ್ತೆ. ಸದ್ಯಕ್ಕೆ ಸಮೀಕ್ಷೆ ನಡೀತಾ ಇದೆ, ಗಣತಿಯ ಕಾರ್ಯ, ಸರ್ವೆಯ ಕಾರ್ಯ ಎಲ್ಲವೂ ಕೂಡ ಪ್ರಾರಂಭವಾಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹೀಗಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದು ಆಗುವಂತಹ ಸಾಧ್ಯತೆ ಇದೆ. ಒಂದೇ ರೇಷನ್ ಕಾರ್ಡ್ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅಥವಾ ಮುಖ್ಯಸ್ಥರಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅಥವಾ ಸದಸ್ಯರು ಅಂದ್ರೆ ಕರೆಕ್ಟ್ ಆಗಿ ನಿಮ್ಮ ರೇಷನ್ ಕಾರ್ಡ್ಗೆ ನೀವು ಅರ್ಹತೆ ಹೊಂದಿದ್ದೆ ಆದ್ರೆ ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ಒಂದೇ ಒಂದು ಫಾಲ್ಟ್ ಸಿಕ್ಕಿದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ಈ ಒಂದು ಇನ್ಫಾರ್ಮೇಶನ್ ನಿಮ್ ಮುಂದೆ ಇಡಬೇಕಾಗಿತ್ತು, ಸೊ ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.